ರೇವ್ ಪಾರ್ಟಿ ಮೇಲೆ ಸಿಸಿಬಿ ರೇಡ್. ಜಿಆರ್ ಫಾರ್ಮ್ ಹೌಸ್ನಲ್ಲಿ ನಡೆಯುತ್ತಿದ್ದ ರೇವ್ ಪಾರ್ಟಿ. ಎಲೆಕ್ಟ್ರಾನಿಕ್ ಸಿಟಿ ಹೊರಭಾಗದಲ್ಲಿ ನಡೆಯುತ್ತಿದ್ದ ರೇವ್ ಪಾರ್ಟಿ. ರೇವ್ ಪಾರ್ಟಿ ಖಚಿತ ಮಾಹಿತಿ ಪ- ತಿಳಿದು ದಾಳಿ ಮಾಡಿರೋ ಸಿಸಿಬಿ. ರೇವ್ ಪಾರ್ಟಿಯಲ್ಲಿ ಮಾದಕ ವಸ್ತುಗಳು ಪತ್ತೆ. ಎಂಡಿಎಂಎ, ಕೊಕೇನ್ ಸೇರಿಯ ಹಲವು ಮಾದರಿಯ ಮಾದಕ ವಸ್ತುಗಳು ಪತ್ತೆ. ಪಾರ್ಟಿಯಲ್ಲಿ ಆಂಧ್ರ ಹಾಗೂ ಬೆಂಗಳೂರು ಮೂಲದ ನೂರು ಅಧಿಕ ಮಂದಿ ಯುವಕ ಯುವತಿಯರಿಂದ ಪಾರ್ಟಿ. ಕಾನ್ಕಾರ್ಡ್ ಮಾಲೀಕ ಗೋಪಾಲ್ ರೆಡ್ಡಿ ಮಾಲೀಕತ್ವದ ಫಾರ್ಮ್ ಹೌಸ್. ಅವಧಿ ಮೀರಿ ಪಾರ್ಟಿ ಮತ್ತು ಪಾರ್ಟಿಯಲ್ಲಿ ಡ್ರಗ್ಸ್ ಪತ್ತೆ. ಪಾರ್ಟಿಗೆ ಆಂಧ್ರದಿಂದ ಫ್ಲೈಟ್ನಲ್ಲಿ ಕರೆಸಿಕೊಂಡಿದ್ದ ಆಯೋಜಕ ಹೈದರಾಬಾದ್ ಮೂಲದ ವಾಸು ಎಂಬಾತ ಪಾರ್ಟಿ ಆಯೋಜನೆ ಮಾಡಿದ್ದ. ಒಂದು ಬೆಂಜ್ ಕಾರ್ನಲ್ಲಿ ಆಂಧ್ರದ ಎಂಎಲ್ಎ ಪಾಸ್ ಪತ್ತೆ. ಎಂಎಲ್ಎ ಕಾಕನಿ ಗೋವರ್ಧನ್ ರೆಡ್ಡಿ ಎಂಬುವವರ ಹೆಸರಿನ ಪಾಸ್ ಪತ್ತೆ. ಐಷಾರಾಮಿ ಮರ್ಸಿಡೀಸ್ ಬೆನ್ಸ್, ಜಾಗ್ವಾರ್, ಓಡಿ ಕಾರ್ಗಳಲ್ಲಿ ಬಂದಿರೋ ಪಾರ್ಟಿಗೆ ಬಂದಿರೋದು ಬೆಳಕಿಗೆ. ಸನ್ಸೆಟ್ ಟು ಸನ್ರೈಸ್ ಪಾರ್ಟಿ ಎಂದು ಯೋಜನೆ. ಭಾನುವಾರ ಸಂಜೆ ಐದು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆ ತನಕ ನಡೆಯುತ್ತಿದ್ದ ಪಾರ್ಟಿ. ಹೆಬ್ಬಗೋಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಒಂದು ದಿನ ಪಾರ್ಟಿಗೆ ಮೂವತ್ತರಿಂದ ಐವತ್ತು ಲಕ್ಷ ಖರ್ಚು ಮಾಡಿ ಆಯೋಜನೆ ಮಾಡಿರುವ ರೇವ್ ಪಾರ್ಟಿ. ಪಾರ್ಟಿಯಲ್ಲಿ ಡಿಜೆಗಳು, ಮಾಡೆಲ್ಗಳು ಹಾಗೂ ಟೆಕ್ಕಿಗಳು ಇರುವುದು ಬೆಳಕಿಗೆ. ಸದ್ಯ ನಾರ್ಕೋಟಿಕ್ಸ್ ಸ್ನಿಫರ್ ಡಾಗ್ಗಳಿಂದ ಸ್ಥಳ ಪರಿಶೀಲನೆ. ಡಿಜೆಗಳಾದ ರಬ್ಸ್, ಕೆವಿ ಮತ್ತು ಬೋಲ್ಡಿ ಮಾಸ್ಕಾರ್.